ಎರಡು ದಿನಗಳಲ್ಲಿ gruhalakshmi ಹಣ ಬಿಡುಗಡೆಯಾಗುತ್ತೆ. ಸರ್ಕಾರ ಇದರ ಬಗ್ಗೆ ಆಲ್ರೆಡಿ ತೀರ್ಮಾನವನ್ನು ತೆಗೆದುಕೊಂಡಿದೆ. ಈಗ ಗೃಹಲಕ್ಷ್ಮಿಯರು ಕೂಡ ಕೇಳ್ತಾ ಇದ್ರು, ಎರಡು ತಿಂಗಳಿಂದ ಹಣ ಇನ್ನೂ ಜಮೆ ಆಗಿಲ್ಲ ನಮ್ಮ ಅಕೌಂಟ್ಗೆ, ಏನಾಯಿತು ಗ್ಯಾರಂಟಿ ಇದು ಅಂತೇಳಿ ಸಾಕಷ್ಟು ಜನ ತಲೆ ಕೆಡಿಸ್ಕೊಂಡಿದ್ರು. ನಿಂತೋಗ್ಬಿಡುತ್ತಾ ಅಂತ ಭಯ ಇತ್ತು. ಬಟ್ ಯಾರೂ ತಲೆ ಕೆಡಿಸ್ಕೊಳ್ಬೇಡಿ, ಇನ್ನೆರಡು ದಿನಗಳಲ್ಲಿ ನಿಮ್ಮ gruhalakshmi ಹಣ ರಿಲೀಸ್ ಆಗುತ್ತೆ. ಇಪ್ಪತ್ತಾರು ಪಾಯಿಂಟ್ ಆರು ಐದು ಲಕ್ಷ ಫಲಾನುಭವಿಗಳಿಗೆ ಹಣ ಬಿಡುಗಡೆ ಮಾಡಲಾಗುತ್ತೆ. ಐದುನೂರ ಮೂವತ್ತ್ಮೂರು ಕೋಟಿ ಹಣ ಬಿಡುಗಡೆ ಮಾಡಲಿಕ್ಕೆ ಸರ್ಕಾರ ಈಗ ನಿರ್ಧಾರವನ್ನು ಮಾಡಿದೆ. ಉಳಿದ ಫಲಾನುಭವಿಗಳಿಗೆ ಆಗಸ್ಟ್ ಹತ್ತರಂದು ಹಣ ರಿಲೀಸ್ ಆಗುತ್ತೆ. ಎರಡು ತಿಂಗಳ ಹಣ ಒಂದೇ ಬಾರಿಗೆ ಬಿಡುಗಡೆ ಮಾಡಬೇಕು ಅನ್ನುವಂಥ ನಿರ್ಧಾರಕ್ಕೆ ಈಗ ಸರ್ಕಾರ ಬಂದಿದೆ. ನೇರವಾಗಿ ಫಲಾನುಭವಿಗಳ ಅಕೌಂಟ್ಗೆ ಎರಡು ಸಾವಿರ ರೂಪಾಯಿ ಹಣ ಸಂದಾಯ ಆಗುತ್ತೆ. ಅಂದರೆ ಡಿ ಬಿ ಟಿ ಮೂಲಕ. gruhalakshmi ಹಣ ಬಂದಿಲ್ಲ ಅಂತ ಚಿಂತೆ ಬೇಡ. ಸಾಕಷ್ಟು ಜನ ಮಹಿಳೆಯರು ಆಲ್ರೆಡಿ ಮಾತಾಡ್ಕೊಳ್ತಿದ್ದಾರೆ, ಏನಾಯ್ತಪ್ಪ ಗ್ಯಾರಂಟಿ ಇದು, ಹಣ ಬರಲ್ಲ ಎರಡು ಸಾವಿರ ನಮಗೆ, ಇಷ್ಟು ದಿನ ಸಾಕು, ಒಂದೇ ವರ್ಷನ ಇದು, ಗ್ಯಾರಂಟಿ ಏನಾಯಿತು ಅಂತ ಕೇಳ್ತಿದ್ರು. ತಲೆ ಕೆಡಿಸ್ಕೊಳ್ಬೇಡಿ, ಎರಡು ತಿಂಗಳು ಒಟ್ಟಿಗೆ ಹಣ ನಿಮಗೆ ಅಕೌಂಟಿಗೆ ಜಮಾ ಆಗಿರುತ್ತೆ. ಪಾಸ್ಬುಕ್ಕು ಚೆಕ್ ಮಾಡ್ಕೊಂಬನ್ನಿ, ನಿಮ್ಮ ಮನೆ ಯಾರಿಗಾದ್ರೂ ಚೆಕ್ ಮಾಡಿಸಿ. ಫಲಾನುಭವಿಗಳ ಅಕೌಂಟ್ಗೆ ಹಣ ಸಂದಾಯ ಆಗುತ್ತೆ. ಒಂದೇ ಬಾರಿಗೆ ಹಣ ಬಿಡುಗಡೆ ಮಾಡಬೇಕು ಅನ್ನುವಂಥ ನಿರ್ಧಾರಕ್ಕೆ ಈಗ ಸರ್ಕಾರ ಬಂದಿದೆ. ಒಟ್ಟು ಇಪ್ಪತ್ತಾರು ಪಾಯಿಂಟ್ ಆರು ಐದು ಲಕ್ಷ ಫಲಾನುಭವಿಗಳಿಗೆ ಹಣ ಹೋಗುತ್ತೆ. ಅಂದರೆ ಹಂತ ಹಂತವಾಗಿ ಇದು ಮೊದಲ ಹಂತ ಇಪ್ಪತ್ತಾರು ಲಕ್ಷ ಮಹಿಳೆಯರಿಗೆ ಹಣ ಹೋಗುತ್ತೆ. ಅದಾದಮೇಲೆ ಆಗಸ್ಟ್ನಲ್ಲೂ ಕೂಡ ಉಳಿದಂಥ ಫಲಾನುಭವಿಗಳಿಗೆ ಹಣ ರಿಲೀಸ್ ಆಗುತ್ತೆ. ಯಾಕೆಂದರೆ ನೋಡಿ, ಈಗ ಜೂನು ಮತ್ತು ಜುಲೈದು ಬರಬೇಕು. ಮೇ ತಿಂಗಳದು ಕೆಲವೊಬ್ರಿಗೆ ಜಮೆ ಆಗಿದೆ, ಕೆಲವೊಬ್ರಿಗೆ ಜಮಾ ಆಗಿಲ್ಲ. ಈಗ ಆಗಸ್ಟ್ ಹತ್ತಕ್ಕೆ ನಿಮ್ಮದು ಜೂನು ಮತ್ತು ಜುಲೈದು ಎರಡು ತಿಂಗಳದ್ದು ಹಣ ಸಂದಾಯ ಆಗುತ್ತೆ, ಹಣ ಜಮೆ ಆಗುತ್ತೆ ನಿಮ್ಮ ಅಕೌಂಟ್ಗೆ. ಯಾಕಂತ ಹೇಳಿದ್ರೆ ಸಹಜವಾಗಿ ರಾಜ್ಯದ ಮಹಿಳೆಯರು ಕೂಡ ಗೊಂದಲದಲ್ಲಿದ್ದರು. ಕೆಲವೊಂದಿಷ್ಟು ಹೇಳಿಕೆಗಳು ಹಾಗೆ ಬರ್ತಿತ್ತು, ಅಯ್ಯೋ ಗ್ಯಾರಂಟಿ ಬಂದ್ ಮಾಡಿಬಿಡ್ತಾರಾ, ಎರಡು ಸಾವಿರ ರೂಪಾಯಿ ಬರಲ್ವಾ ಅಂಥೇಳಿ. ಸರ್ಕಾರವೇ ಬಹಳ ಸ್ಪಷ್ಟವಾಗಿ ಹೇಳಿದೆ, ಎರಡು ದಿನದಲ್ಲಿ ನಿಮ್ಮ ಅಕೌಂಟ್ಗೆ ಹಣ ಬರುತ್ತೆ.